ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವಾಗ ನಾವು ಒಂದು ಮನೆಯಿಂದ ಒಂದು ಮನೆಗೆ ಪ್ಯಾಕ್ ಮಾಡಿಕೊಂಡು ಬರಬೇಕಾದ್ರೆ ಎಷ್ಟು ಕಷ್ಟ ಇದೆ, ಗಾಡಿ ಸಿಗಲ್ಲ. ಹಾಗಾಗಿ ಇದೇನೋ nobroker.com ಅನ್ನೋರು, ನೋಡಿ ಇಲ್ಲೇ ನಂಬರ್ ಇದೆ. ನೀವು ಅವ್ರಿಗೆ ಕಾಲ್ ಮಾಡಿದ್ರೆ ಅವ್ರು ಬಂದು ಇದೇ ಥರ ಫುಲ್ಲು ಬಾಕ್ಸ್ ಮಾಡಿಕೊಂಡು ಅವರೆಲ್ಲ ಪ್ರತಿಯೊಂದು ಬಾಕ್ಸ್ ಮಾಡಿ ಅದಕ್ಕೆ ಈ ಥರ ಟೇಪ್ ಹಾಕ್ಕೊಂಡು ತಂದು ಈ ಥರ ಇಟ್ಟಿರ್ತಾರೆ. ಆಮೇಲೆ ನಾವು ಆ ಬಾಕ್ಸ್ ವಾಪಸ್ ಕೊಡಬೇಕು. 10,000, 10,500 ರೂಪಾಯಿ ತೊಗೊಳ್ತಾರೆ ಒಂದು ಮನೆ ಶಿಫ್ಟ್ ಮಾಡಬೇಕಾದ್ರೆ. ಮಂಚನೂ ಅವರೇ ಬಿಚ್ಚಿ ಅವರೇ ಇಲ್ಲಿ ತಂದು ಫಿಟ್ ಮಾಡಿಕೊಡ್ತಾರೆ. ತುಂಬ ಅನುಕೂಲ ಆಯಿತು. ಅವ್ರು ಹೇಳಿದ್ರು ಈ ಥರ ಇದೆ ಅಂತ ಹೇಳಿದ್ರು. ಹಾಗಾಗಿ ಎಲ್ರಿಗೂ ಅನುಕೂಲ ಆಗಲಿ ಅಂತ ಹೇಳಿ ನಾನು ವೀಡಿಯೋ ಮಾಡಿದೆ. ನೋಡಿ, ಇಲ್ಲಿದೆ nobroker.com ಅಂತೇಳಿ, ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂತೇಳಿ. ತುಂಬ ಚೆನ್ನಾಗಿದೆ ಅನ್ನಿಸ್ತು. ಯಾಕಂದರೆ ನಾವು ಎಲ್ಲೆಲ್ಲಿ ಹೇಗೆ ಕಟ್ಟಬೇಕು, ಏನೇನು ಮಾಡಬೇಕು, ಗಾಡಿ ಹುಡುಕಬೇಕು, ಅದು ಟೂಲ್ ಸಿಗಲ್ಲ ನಮಗೆ ಮಂಚ ಬಿಚ್ಚೋದಕ್ಕೆ, ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಆದರೆ ಇದು ಅದೆಲ್ಲ ಏನೂ ಇಲ್ಲ, ಅವರೇ ಪ್ರತಿಯೊಂದು ತಂದು ನೋಡಿ ಈ ಥರ ಪ್ಯಾಕ್ ಮಾಡಿಕೊಡ್ತಾರೆ. ನೀವು ಅದ್ರ ಮೇಲೆ ಬರ್ಕೊಳ್ಬೋದು, ಏನೇನು ಸಾಮಾನಿದೆ ಅದರೊಳಗಡೆ ಅಂತ ನೀವು ಬರ್ಕೊಳ್ಬೇಕಾಗತ್ತೆ. ಬರ್ಕೊಂಡು ನೋಡಿ ಪ್ರತಿಯೊಂದು ಇದನ್ನ ಇವಾಗ ನಾವೇನಿಲ್ಲ, ಒಂದು ಬಾಕ್ಸ್ ಓಪನ್ ಮಾಡ್ಕೊಳ್ಳೋದು. ಈಗ ಓಪನ್ ಮಾಡಿಕೊಂಡು ಅದರಲ್ಲಿ ಏನಿದೆ ನಾವು ಅದನ್ನು ನೋಡಿಕೊಂಡು ನಾವನ್ನ ತೆಗೆದಿಟ್ಕೊಳ್ಬೋದು. ಆಮೇಲೆ ಈ ಬಾಕ್ಸ್ ವಾಪಸ್ ಕೊಡಬೇಕಾಗತ್ತೆ ಅವ್ರಿಗೆ ನೀಟಾಗಿ. ಹಾಗಾಗಿ ನೋಡಿ, ನನಗಿದು ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ನಿಮಗೆಲ್ರಿಗೂ ಗೊತ್ತಾಗಲಿ ಅಂತೇಳ್ಬಿಟ್ಟು ಒಂದು ವೀಡಿಯೋ ಮಾಡಿದೆ. ನೋಡಿ, ಈ ಥರ ಎಲ್ಲ ಬಾಕ್ಸ್ ಇರುತ್ತೆ, ಈ ಥರ ಬಾಕ್ಸ್ ಇರುತ್ತೆ. ಫುಲ್ಲು ಹಿಂಗೆ ಪ್ಲಾಸ್ಟರು ಮಾಡಿಬಿಟ್ಟಿರ್ತಾರೆ. ನಾವು ಆಮೇಲೆ ಆ ಖಾಲಿ ಬಾಕ್ಸ್ ನೋಡಿ, ಈ ಥರ ಖಾಲಿ ಬಾಕ್ಸ್ನ ಅವ್ರಿಗೆ ವಾಪಸ್ ಕೊಡಬೇಕು ನೀಟಾಗಿ. ಒಂಚೂರೇನಾದರೂ ಕಿತ್ತೋಗಿರೋದು ಏನಾದರೂ ಇದ್ದರೆ ವಾಪಸ್ ತೊಗೊಳ್ಳಲ್ಲ. ಈ ಥರ ನೀಟಾಗಿರಬೇಕು. ಯಾಕಂದರೆ ಪಾಪ ಅವರು ಇನ್ನೊಂದು ಕಡೆ ಬಾಕ್ಸು ಬೇರೆಯವ್ರಿಗೆ ಕಳಿಸ್ಬೇಕಲ್ಲ. ಹಾಗಾಗಿ ನೋಡಿ ನೋಡಿ ಈ ಥರ ಎಲ್ಲ ರೆಡಿ ಮಾಡಿ ಅವರೇ ಪ್ರತಿಯೊಂದು, ನಾವೇನು ಮುಟ್ಟಂಗಿಲ್ಲ, ಅವರೇ ಪ್ರತಿಯೊಂದು ರೆಡಿ ಮಾಡಿರ್ತಾರೆ ಈ ಥರ. ತುಂಬ ಅನುಕೂಲ ಅಲ್ವಾ? ಗಾಡಿ ಸಿಗಲ್ಲ, ಗಾಡಿಯವ್ರು ಕೇಳಿದಷ್ಟು ದುಡ್ಡು ಕೊಡಬೇಕು, ನಾವೇ ಪ್ಯಾಕ್ ಮಾಡಬೇಕು, ಅಕ್ಕಪಕ್ಕ ಮನೆಯವ್ರನ್ನ ಕರೀರಿ, ಬೀರು ತೆಗೀರಿ, ಮಂಚ ಹಿಡ್ಕೊಳ್ರಿ ಅಂತೇಳ್ಬಿಟ್ಟು ನನಗೆ ನಿಜವಾಗ್ಲೂ ಇದು ತುಂಬ ಖುಷಿ ಆಯಿತು ನನಗೆ. ನೋಡಿ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಅವರೇ ತಂದು ಇಳಿಸಿ, ಬೇಕಾದ್ರೆ ಅವರೇ ಇಲ್ಲಿ ನಾವು ಜೋಡಿಸಿ ಅಂದರೆ ಅವರೇ ಜೋಡಿಸ್ಕೊಡ್ತಾರಂತೆ. ಯಾಕಂದರೆ ಇವರು ಇಲ್ಲ, ಇನ್ನೂ ನಮಗೆ ಆಗಲ್ಲ, ನಿಧಾನವಾಗಿ ನಾವು ಮಾಡ್ಕೊಳ್ತೀವಿ, ನಿಧಾನವಾಗಿ ಬಾಕ್ಸ್ ಕೊಡ್ತೀವಿ. ಬಾಕ್ಸ್ದು ದುಡ್ಡು ಇಟ್ಕೊಂಡಿರ್ತಾರೆ, ನಾವು ಬಾಕ್ಸ್ ವಾಪಸ್ ಕೊಟ್ಟ ಮೇಲೆ ಅವರು ದುಡ್ಡು ಕೊಡ್ತಾರೆ. ಯಾಕಂದರೆ ಅವ್ರಿಗೂ ಒಂದು ಸೇಫ್ಟಿ ಅಂತ ಇರುತ್ತಲ್ವ, ಬಾಕ್ಸ್ ನಾವು ಕೊಡದೇ ಇದ್ದರೆ. ಹಾಗೆ ನೋಡಿ ಈ ಥರ ಫುಲ್ಲು ಬೀಳದೆ ಇರೋ ಥರ ನೀಟಾಗಿ ಜೋಡಿಸಿರ್ತಾರೆ ನೋಡಿ.
ಹೀಗೆ ಇದೆಲ್ಲ ಅವರೇ ಜೋಡಿಸಿರೋದು ನೋಡಿ. ತುಂಬ ಇಷ್ಟ ಆಯಿತು. ಅದಕ್ಕೆ ಯಾರಿಗಾದರೂ ಅನುಕೂಲ ಆಗುತ್ತೇನೋ ಅಂತ ಹೇಳಿ ಒಂದು ವಿಡಿಯೋ ಅಂತ ಮಾಡಿದೆ. ನೋಡಿ, ಈ ಥರ ಎಲ್ಲ ಕಡೆಯೂ ತಂದಿಟ್ಟಿರ್ತಾರೆ. ಎಲ್ಲಿ ಜಾಗ ಇರುತ್ತೆ ಅಲ್ಲಿ ತಂದಿಟ್ಟಿರ್ತಾರೆ. ಚಪ್ಪಲಿ ಶೂ ಸಮೇತ ಅವರೇ ತರ್ತಾರೆ. ಪ್ರತಿಯೊಂದೂ ಅವರೇ ತೊಗೊಂಡು ಬಂದಿರ್ತಾರೆ ನೋಡಿ. ಎಲ್ಲ ಬಾಕ್ಸ್ ಮೇಲೆ ಅವ್ರ ಹೆಸರು ಇರುತ್ತೆ. ಅವ್ರ ಬಾಕ್ಸ್ ಮೇಲೆ ಅವ್ರ ಹೆಸರು, ಫೋನ್ ನಂಬರು ಪ್ರತಿಯೊಂದು ಇರುತ್ತೆ ನೋಡಿ. ಇದೊಂದು ವಿಡಿಯೋ ಯಾರಿಗಾದ್ರೂ ಮನೆ ಶಿಫ್ಟ್ ಮಾಡೋರಿಗೆ ಯೂಸ್ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.